ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಒಂಥರ ಡಿಫ್ರೆಂಟ್ ಇಂಟ್ರೋ, ಟೈಟಲ್ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ. ಇವತ್ತು ನನ್ನ ಎಕ್ಸ್ಲೈಟ್ ಹೆಲ್ಮೆಟಲ್ಲಿ ಒಂದು ಶಾರ್ಟ್ ರೈಡ್ ಹೋಗ್ಬಿಟ್ಟು ಬರ್ತಾ ಇದ್ದೀನಿ. ಜಾಸ್ತಿ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಿದ್ರಿ, ಏನಕ್ಕೆ ಎಕ್ಸ್ಲೈಟ್ ಹೆಲ್ಮೆಟ್ ಯೂಸ್ ಮಾಡೋದಿಲ್ಲ, ಅದು ನನ್ನ one of the most expensive helmet. So moto vlogging setup ಎಲ್ಲ ಸೇರಿ ಅದಕ್ಕೆ 1-1.5 lakhs ಏನೋ ಆಗುತ್ತೆ. ಸೊ ಅದು ಫುಲ್ ಕಾರ್ಬನ್ ಫೈಬರ್, ನಿಮಗೂ ಓಡಿಸೋದಕ್ಕೆ ಚೆನ್ನಾಗಿರುತ್ತೆ, ನೆಕ್ ಪೇನ್ ಎಲ್ಲ ಬರುತ್ತೆ ಅಂತಿದ್ರಲ್ವ. ಸೊ ಅದು ಯೂಸ್ ಮಾಡಿದ್ರೆ ನಿಮ್ಗೇನು ಅಷ್ಟೊಂದೇನು ನೆಕ್ ಪೇನ್ ಗೊತ್ತಾಗಲ್ಲ ಅದು ಇದು ಅಂತ ಹೇಳ್ತಿದ್ರೆ, ಅದರಲ್ಲಿರುವಂಥ ಮೇಜರ್ ಪ್ರಾಬ್ಲಮ್ಸ್ನ ನಾನು ತಿಳಿಸ್ಬೇಕಾಯಿತು. ಸೊ ಎಸ್ ಬನ್ನಿ, ಇವಾಗ ಹಾರ್ಲಿ ಡೇವಿಡ್ಸನಲ್ಲಿ ಹೋಗ್ತಾ ಇರೋದು. ಆ ಗಾಡಿನ ಆಚೆ ಎತ್ತಿ ಓಮಪ್ಗೆ ಬಿಟ್ಟು ಬೇಗ ಹೊರಡೋಣ. ಇವತ್ತಿನ ಪ್ಲ್ಯಾನ್ಸ್ ಬಂದು ಕೋಲಾರ ಕಡೆ ಅಂತ ಇರೋದು. ಸೊ ನಮ್ಮ ಜೊತೆಲಿ ಮಹೇಶ್ ಬರ್ತಿದ್ದಾನೆ. ಸೊ ಬನ್ನಿ, ಗಾಡಿನ ಆಚೆ ಎತ್ತಿ ಓಮಪ್ಪಗೆ ಬಿಟ್ಟು ಏನಕ್ಕೆ ಆ ಹೆಲ್ಮೆಟ್ನ ಜಾಸ್ತಿ ಯೂಸ್ ಮಾಡಲ್ಲ ಅಂತ ತಿಳಿಸ್ಕೊಡ್ತೀನಿ.
ಸೊ ಗಾಡಿನ ಹಿಂಗೆ ಬ್ಯಾಟ್ರಿ ಟೆಂಡರೆಲ್ಲ ಹಾಕಿ ನಿಲ್ಲಿಸಿರ್ತೀನಿ. ಒಂದಿನ ಮುಂಚೆ ಏನಾದರೂ ಹೋಗ್ಬೇಕಂದ್ರೆ ಇದು ಹಾಕ್ಕೊಂಡ್ರೆ ನಮ್ಮ ಬ್ಯಾಟ್ರಿ ಫುಲ್ ಚಾರ್ಜ್ ಆಗಿರುತ್ತೆ. ಸೊ ಬನ್ನಿ ಗಾಡಿ ಸ್ಟಾರ್ಟ್ ಮಾಡೋಣ ಇಲ್ಲಿಂದಾನೆ. ಅಲ್ಲಿ ಮುಂದೆ ಕಡೆ ತೊಳ್ಳೋದಕ್ಕೆಲ್ಲ ಹಿಂಸೆ ಆಗುತ್ತೆ. ಓ ಮೈ ಗಾಡ್. ಸೊ ಇದು ಸೆಲ್ಫ್ ಸ್ಟಾರ್ಟಿಂಗಲ್ಲೇ ನೀಟಾಗಿ ಮಾಡಬೇಕು, ಇಲ್ಲ ಅಂತಂದರೆ ಈ ಥರ ಆನ್ ಆಗಲ್ಲ. ಸೊ ಬನ್ನಿ ಒಂದು ಸ್ವಲ್ಪ ಹೊತ್ತು ಮತ್ತೆ ಬ್ಯಾಟ್ರಿ ಟೆಂಡರಲ್ಲಿ ಹಾಕೋಣ, 5 to 10 minutes, ಆಮೇಲೆ ಸ್ಟಾರ್ಟ್ ಮಾಡಿಕೊಂಡು ಹೊರಡೋಣ. ಮೇನ್ ಇದೆ ಪ್ರಾಬ್ಲಮ್, ಅದನ್ನು ಹೋಲ್ಡ್ ಮಾಡಿ ಇಟ್ಕೊಬೇಕು. ಒಂದು ಸೆಕೆಂಡ್ ಬಿಟ್ಟರೆ ಮುಗೀತು ಕತೆ.
A few minutes later.
So S, ಗಾಡಿನ ಸ್ಟಾರ್ಟ್ ಮಾಡಿದೆ, ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಗಾಡಿ ಸ್ಟಾರ್ಟ್ ಆಗುತ್ತೋ ಇಲ್ಲ ಮತ್ತೆ ಅಂದ್ಬಿಟ್ಟು ಹಂಗೆ ಆನ್ ಮಾಡಿ ನೋಡಿದೆ, ಸ್ಟಾರ್ಟ್ ಆಯಿತು. ಒಂದೇನು ಅಂತಂದರೆ ಇನ್ನು ಫ್ರೀಕ್ವೆಂಟಾಗಿ ಆಫ್ ಮಾಡ್ತಾ ಇರಬಾರ್ದು, ಯಾಕಂದರೆ ಬ್ಯಾಟ್ರಿ ಒಂದ್ಸಲಿ ಚಾರ್ಜ್ ಆಗೋದು ನಿಲ್ತು ಅಂದರೆ ಕಷ್ಟ ಆಗುತ್ತೆ. ಬನ್ನಿ ಹೊರಡೋಣ. ಮೊದಲೇ ಪಾರ್ಕಿಂಗ್ ಸ್ಪೇಸ್ ಒಂಚೂರು ಟೈಟ್ ಅಲ್ವಾ, ಅದರಿಂದ ತುಂಬ ಕಷ್ಟ. ಈ ಗಾಡಿ ಲಾಸ್ಟ್ ಎತ್ತಿದ್ದು ಒಂದು 2 to 3 days ago. So ಅವಾಗೇನೆ fuel Appu, tyre pressure ಎಲ್ಲ ಆಗಿತ್ತು. ಡೈರೆಕ್ಟಾಗಿ ರೈಡ್ ಮಾಡೋದು ಅಷ್ಟೇ. ಹಾರ್ಲಿ ಡೇವಿಡ್ಸನಲ್ಲಿ ಒಂದೇನು ಇಷ್ಟ ಆಗೋದು ಅಂತಂದರೆ ಗಾಡಿ ಒಂದು ಫುಲ್ಲು ಕ್ಲೀನಾಗಿದ್ದು ಫ್ಯೂಲ್ ಅಪ್ಪು ಟೈರ್ ಪ್ರೆಷರ್ ಇದ್ದರೆ ಸಾಕು. ಯಾಕೆ ಅಂತಂದರೆ ಇದಕ್ಕೆಲ್ಲ ಚೈನ್ ಮೇಂಟೆನೆನ್ಸ್ ಆ ಥರ ಎಲ್ಲ ಇಲ್ಲ. ಏನಕ್ಕೆ ಅಂತಂದರೆ ಇದು ಬೆಲ್ಟ್ ಅಲ್ವಾ, ಜಾಸ್ತಿ ತಲೆನೋವು ಇರೋದಿಲ್ಲ. ಅದೊಂದು ಆರಾಮು ನನ್ನ ಹತ್ರ ಇರೋ ಗಾಡಿಗಳಿಗೆ ಕಂಪೇರ್ ಮಾಡಿದ್ರೆ. ಸೊ ಬನ್ನಿ, ನಾವು 7 ಗಂಟೆ ಹಂಗೆ ಬಿಡೋಣ ಅಂತ ಇದ್ದಿದ್ದು, ಇವಾಗ ಆಲ್ರೆಡಿ 7:53 ಆಗೋಗಿದೆ. ಅದರಲ್ಲಿ ಬೇರೆ ಗಾಡಿ ಒಂಚೂರು ಕೈ ಕೊಡ್ತಲ್ವ, ಆದ್ದರಿಂದ ಅಲ್ಲೊಂದು 10-15 ಮಿನಿಟ್ಸ್ ಹೋಯಿತು. ಡೈರೆಕ್ಟಾಗಿ ಹೈವೇಗೆ ಜಾಯ್ನ್ ಆದಮೇಲೆ ಹೆಲ್ಮೆಟ್ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ.
ಜಾಸ್ತಿ ಜನ ಕೇಳ್ತಿದ್ದಿದ್ದ ಕ್ವಶನ್ಗೆ ಫಸ್ಟ್ ಆನ್ಸರ್ ಮಾಡ್ಬಿಡ್ತೀನಿ, ಯಾಕೆ ಎಕ್ಸ್ಲೈಟ್ ಹೆಲ್ಮೆಟ್ ಯೂಸ್ ಮಾಡ್ತಿಲ್ಲ ಅಂತ. ಸೊ ಫಸ್ಟು ಯಾಕೆ ಯೂಸ್ ಮಾಡ್ತಿಲ್ಲ ಅನ್ನೋದಕ್ಕಿಂತ ಮುಂಚೆ ಏನಕ್ಕೆ ಈ ಹೆಲ್ಮೆಟ್ ತೊಗೊಂಡಿದ್ದು ಅಂತ ಹೇಳ್ತೀನಿ. ಸೊ ಈ ಹೆಲ್ಮೆಟ್ಟು ಟೋಟಲ್ ಆಗಿ ನನಗೆ 80,000 to 90,000 ಹಂಗೆ ಬಿದ್ದಿದ್ದು. ಸೊ ಇದನ್ನ ನಾನು ಜಪಾನಿಂದನೂ ಎಲ್ಲೋ ತರಿಸ್ಕೊಂಡೆ. ಸೊ ಯಾರೊಬ್ಬರು ಫ್ರೆಂಡು ಬರೋವಾಗ ಅವ್ರ ಕೈಯಲ್ಲಿ ಕ್ಯಾರಿ ಮಾಡಿಸಿದ್ದು. ಸೊ ಈ ಹೆಲ್ಮೆಟ್ಗೆ ಏನಕ್ಕೆ ಹೋಗಿದ್ದು ಅಂತಂದರೆ, ಫಸ್ಟ್ ಥಿಂಗ್ ಫಸ್ಟ್, ನಾವು ಸೂಪರ್ ಬೈಕ್ ತೊಗೊಂಡಿದ್ದಾದ್ಮೇಲೆ ಒಳ್ಳೆ ಹೆಲ್ಮೆಟ್ ತೊಗೊಬೇಕಂತ ನಾನು ಯಾವ್ದಾದ್ರು ಕಾರ್ಬನ್ ಫೈಬರ್ ಹೆಲ್ಮೆಟ್ ಹುಡುಕ್ತಿದ್ದೆ. ಆವಾಗ ನನ್ನ ಕಣ್ಣಿಗೆ ಬಿದ್ದಿದ್ದೆ ಎಕ್ಸ್ಲೈಟು. ಸೊ ಇದರಲ್ಲಿ ಒಂದು ಸ್ವಲ್ಪ ರಿಸರ್ಚ್ ಮಾಡಿದ್ದೆ. ಜಾಸ್ತಿ ಜನ ಮೋಟೋ GP ಅದರಲ್ಲೆಲ್ಲ ಈ ಹೆಲ್ಮೆಟ್ನು ಯೂಸ್ ಮಾಡ್ತಾರೆ. ಸೊ ಇದು SBK certified ಆಗಿರುತ್ತೆ. ಸೊ ಅದರಿಂದ ನಾನೇನು ಮಾಡ್ತೀನಿ ಅಂದರೆ, ಹೆಂಗಿದ್ರು ಕಾರ್ಬನ್ ಫೈಬರ್ ಇದೆ, ಆಲ್ಮೋಸ್ಟ್ ಆಲ್ ನೀವು ಏರೋಡೈನಮಿಕ್ಸ್ ಎಲ್ಲ ಸಿನಿಮ್ಯಾಟಿಕ್ಸ್ ಅಲ್ಲಿ ನೋಡಿದ್ರೆ ಕ್ರೇಜಿಯಾಗಿ ಕಾಣಿಸ್ತಾ ಇರುತ್ತೆ ಅದು. ಆ ಲುಕ್ಕಿಂದಾನೇ ಅರ್ಧ ನಾನು ಹೆಲ್ಮೆಟ್ ಇದೆ ತೊಗೊಬೇಕು ಅಂತ ಕುಂತಿದ್ದು. ಅದರಲ್ಲಿ ನನಗೆ ಯಾರು ತಂದ್ಕೊಟ್ರಲ್ಲ ಅವ್ರೂ ಇದೇ ಹೆಲ್ಮೆಟ್ ಯೂಸ್ ಮಾಡೋದು, ಅವರು ಮತ್ತೆ ಅವ್ರ ಕಸಿನ್ಸ್ ಎಲ್ಲ. ಸೊ ಅವರು ಪರ್ಸನಲ್ ರಿವ್ಯೂ ಎಲ್ಲ ಹೇಳಿದ್ರು. ಮತ್ತೆ ಇನ್ಯಾಕೆ, ಆರಾಮಾಗಿ ಒಳ್ಳೆ ರಿವ್ಯೂಸ್ ಇದೆ, ನೋಡೋಕ್ಕೂ ಚೆನ್ನಾಗಿದೆ, ಮತ್ತೆ ಕಾರ್ಬನ್ ಫೈಬರ್ ಅಲ್ವಾ, ಆಯ್ತು ಇದಕ್ಕೆ ಹೋಗೋಣ ಅಂತ ಹೋಗಿದ್ದು. ಸೊ ಇದ್ರ ಬದಲು ನಾನು AGVನೂ ತೊಗೊಬೋದಾಗಿತ್ತು, ಪಿಸ್ತಾ GP RR. So ಇದೇ ಪ್ರೈಸ್ ರೇಂಜಲ್ಲೇ ಅದು ಬರೋದು. ಬಟ್ ಒನ್ ಥಿಂಗ್ ಏನು ಅಂತಂದ್ರೆ, ಪಿಸ್ತಾ GP RR ಅಲ್ಲಿ ನನಗೆ ಜಾಸ್ತಿ ರಿವ್ಯೂಸು ಬ್ಯಾಡೇ ಬಂದಿದ್ದು. ಏನು ಅಂತಂದ್ರೆ, ಜಾಸ್ತಿ ವಿಂಡ್ ಬ್ಲಾಸ್ಟು ಓಡಿಸೋವಾಗೆಲ್ಲ ಫುಲ್ಲು ಕಿವಿ ನೋವು ಹಿಡ್ಕೊಂಡ್ಬಿಡುತ್ತೆ ಅಂತ. ವಿಂಡ್ ಬ್ಲಾಸ್ಟ್ ಜಾಸ್ತಿ ಕೇಳಿಸ್ಬಾರ್ದು ಅಂದ್ರೆ ನಾವು ಇಯರ್ ಪ್ಲಗ್ಸ್ ಹಾಕೊಬೇಕು. ಸೊ ಅದು ದೊಡ್ಡ ತಲೆನೋವು. ಒಬ್ಬೊಬ್ಬರು ರೈಡರ್ಸು ಇಯರ್ ಪ್ಲಗ್ಸಿಗೆ ಯೂಸ್ಡ್ ಆಗಿರ್ತಾರೆ, ಇನ್ನೊಂದಷ್ಟು ಜನ ನನ್ನಂಗೆ ಯೂಸ್ಟು ಆಗಿರಲ್ಲ. ಸೊ ಅದರಿಂದ ಸುಮ್ಮನೆ ಯಾಕೆ ರಿಸ್ಕು ಅಂತ ಅಂದ್ಬಿಟ್ಟು ಎಕ್ಸ್ಲೈಟಿಗೆ ಹೋದೆ. ಸೊ ಇವಾಗ ಪ್ರೋಸ್ ಹೇಳಿದೆ, ಬಟ್ ಕಾನ್ಸ್ ಬಂದು ನನಗೆ ಈ ಹೆಲ್ಮೆಟಲ್ಲಿ ಒಂದೇನು ಇಷ್ಟ ಆಗಿಲ್ಲ ಅಂದರೆ, ನಾವು ಹೆಲ್ಮೆಟ್ ಹಾಕೊಳೋವಾಗ ಪ್ಯಾಡಿಂಗ್ಸ್ನ ಹಿಂಗೆ ಸ್ಟ್ರಾಪಿಂದ ಎಳೆದು ಆಮೇಲೆ ತಲೆಗೆ ಹಾಕೊಳೋದು. ಸೊ ಆ ಟೈಮಲ್ಲಿ ಏನಾಗುತ್ತೆ ಅಂತಂದರೆ, ಈ ಎಮರ್ಜೆನ್ಸಿ ಪುಲ್ ಅಂತ ಒಂದು ಆಪ್ಷನ್ ಇದೆ. ಸೊ ಆಲ್ಮೋಸ್ಟ್ ಆಲ್ ಎಲ್ಲ ಒಳ್ಳೆ ಹೆಲ್ಮೆಟ್ಟಿಗೆ ಈ ಎಮರ್ಜೆನ್ಸಿ ಪುಲ್ ಆಪ್ಷನ್ ಇರುತ್ತೆ. ಏನು ಅಂತಂದರೆ, ನಿಮಗೆ ರೆಡ್ ಕಲರ್ ಕಾಣಿಸ್ತಾ ಇರುತ್ತೆ ಸೈಡಲ್ಲಿ. ಸೊ ಏನಿಲ್ಲ, if in case ಏನಾದರೂ ಆಕ್ಸಿಡೆಂಟ್ಸು ಇಲ್ಲ ಏನಾದರೂ ಫಾಲ್ ಆಯಿತು ಅಂತಂದಾಗ ಕತ್ತೇನಾದರೂ ಫ್ರ್ಯಾಕ್ಚರ್ ಆಗಿರುತ್ತೆ ಅಂತ ಎಮರ್ಜೆನ್ಸಿ ಪುಲ್ ಕೊಟ್ಟಿರೋದು. ಸೊ ಯಾರಾದರೂ ತಮ್ಮು ಇಲ್ಲ ಅಂದರೆ ಅವ್ರ ಇಂಡೆಕ್ಸ್ ಫಿಂಗರ್ನ ಹಾಕಿ ಜೋರಾಗಿ ಪುಲ್ ಮಾಡಿದ್ರೆ ಫುಲ್ ಪ್ಯಾಡಿಂಗ್ ಎಲ್ಲ ಆಚೆ ಬಂದ್ಬಿಡುತ್ತೆ. ಆವಾಗ ರೈಡರ್ಗೆ ಜಾಸ್ತಿ ನೆಕ್ಕಲ್ಲಿ ಏನು ಇಶ್ಯೂ ಆಗೋದಿಲ್ಲ ಅಂತ ಆ ಸೇಫ್ಟಿ ಫೀಚರ್ ಕೊಟ್ಟಿದ್ದಾರೆ. ಬಟ್ ಇದ್ರಲ್ಲಿ ಏನಾಗ್ತಿದೆ ಅಂತಂದ್ರೆ, ನಾನು ಸ್ಟ್ರಾಪ್ ಪುಲ್ ಮಾಡಿದಾಗೆಲ್ಲ ಎಮರ್ಜೆನ್ಸಿ ಟ್ರಿಗರ್ ಆಗ್ತಿದೆ ಅನ್ನೋ ಗೊತ್ತಿಲ್ಲ. ಸೊ ಅದರಿಂದ ಪ್ಯಾಡಿಂಗ್ ಎಲ್ಲ ಲೂಸ್ ಆಗೋಗುತ್ತೆ. ಸೊ ಹಾಕೊಂಡೋಗಿ ಏನಾಗುತ್ತೆ ಅಂತಂದರೆ ಡಿಸ್ಕಂಫರ್ಟು ಒಂಥರ. ಹಾಕೊಂಡಿರೋವಾಗ ಒಂದು ಸೈಡು ಕುಷನ್ ಮೇಲೆ ಇರುತ್ತೆ, ಒಂದು ಫುಲ್ ಕೆಳಗಡೆ ಇರುತ್ತೆ. ಅದರಲ್ಲಿ ಇನ್ನೊಂದೇನು ಅಂತಂದರೆ, ಇನ್ನೂ ಯೂಸ್ಡ್ ಆಗ್ಬೇಕು ನಾನು. ಫುಲ್ ಹೆಲ್ಮೆಟ್ ತುಂಬ ಟೈಟು, ಚೀಕ್ಸ್ ಎಲ್ಲ ಫುಲ್ಲು ನೋವು ಹಿಡ್ಕೊಂಡ್ಬಿಟ್ಟಿದೆ. ಸೊ ಮೇನ್ಲಿ ಬಂದು ಪ್ಯಾಡಿಂಗ್ದೇನೆ ಇಶ್ಯೂ. ಅದರಲ್ಲಿ ಇನ್ನೊಂದೇನು ಅಂತಂದರೆ, ವ್ಲಾಗಿಂಗ್ ಮಾಡೋದಕ್ಕೂ ಒಂದು ಸ್ವಲ್ಪ ಹಿಂಸೆ. ಕರೆಂಟ್ಲಿ ನಾನು ಮೋಸ್ಟ್ ಆಫ್ the videos ಮಾಡೋದು LS to ಸ್ಟ್ರಾಮ್ 2 ಅಂತ ಮಾಡೆಲ್ ಇದೆ. ಸೊ ಅದು 10,000 ರುಪೀಸ್ ಹೆಲ್ಮೆಟು. ಅದರಲ್ಲಿ ಒಳ್ಳೆ ಕಂಫರ್ಟು ಎಲ್ಲ ಇದೆ. ಅದರಲ್ಲಿ ವ್ಲಾಗಿಂಗ್ ಮಾಡೋಕ್ಕೂ ಅಷ್ಟೇ ಪರ್ಫೆಕ್ಟ್ ಆಗಿದೆ. ಬಟ್ ಒನ್ ಥಿಂಗ್ ಏನು ಅಂತಂದರೆ ಇದರಲ್ಲಿ ಸಿಗೋ ಅಂಥ ಏರೋಡೈನಾಮಿಕ್ಸು ಮತ್ತು ಸೇಫ್ಟಿ ಫೀಚರ್ಸ್ ಎಲ್ಲ ಇದರಲ್ಲಿ ಜಾಸ್ತಿ ಇದೆ. LS2 ಅಲ್ಲಿ ಇದೆ, ಇಲ್ಲ ಅಂತಲ್ಲ, ಬಟ್ ಕಂಪೇರ್ ಟು ಎಕ್ಸ್ಲೈಟು LS2 ಏನೇನೂ ಇಲ್ಲ. ಸೊ ಅದಕ್ಕೆ ಜಾಸ್ತಿ ಇದ್ರೂ ಯೂಸ್ ಮಾಡ್ತಾ ಇದ್ದೀನಿ, ಅವಾಗ ಅವಾಗ ಹಾಕೊಂಡು ಹೋಗ್ತೀನಿ ವಿಡಿಯೋ ಮಾಡದಿರೋ ಟೈಮಲ್ಲಿ. ಏನಕ್ಕೆ ಅಂದರೆ ವೇರ್ ಔಟ್ ಆದಾಗ ಹಾಕೊಳೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಈ ಸರ್ಟನ್ ಪ್ರಾಸೆಸ್ ಏನಿದೆಯಲ್ಲ ವೇರ್ ಔಟ್ ಆಗೋಕ್ಕಿಂತ ಮುಂಚೆ ಫುಲ್ ಟೈಟ್ ಆಗಿರೋದು, ಇದೊಂದು ಸ್ವಲ್ಪ ಹಿಂಸೆ ಆಗುತ್ತೆ, ಫುಲ್ಲು ತಲೆ ಎಲ್ಲ ನೋವು ಹಿಡ್ಕೊಳುತ್ತೆ. ಹೆಲ್ಮೆಟ್ ಹಾಕೊಂತ ಹಾಕೊಂತ ಆ ಫರ್ಮ್ ಇರುತ್ತಲ್ಲ ನಮ್ಮ ಫೇಸ್ ತಕ್ಕನಂಗೆ ಕರೆಕ್ಟಾಗಿ ಕುಂತ್ಕೊಳುತ್ತೆ. ಎಷ್ಟೆಲ್ಲ ಎಕ್ಸ್ಲೈಟಲ್ಲಿ ಇಶ್ಯೂಸ್ ಇತ್ತು, ಅದರಲ್ಲಿ LS2 ತುಂಬ ಕಂಫರ್ಟಬಲ್. ಅದು ಟೂರಿಂಗ್ ಹೆಲ್ಮೆಟ್ ಅಲ್ವಾ, ಅದು ಇನ್ನೂ ಆರಾಮಾಗಿರ್ಬೋದು. ಏನಕ್ಕೆ ಅಂತಂದರೆ ಅದು ಶೆಲ್ ಸೈಜ್ ಎಲ್ಲ ಸ್ವಲ್ಪ ದಪ್ಪ ಇದೆ, ಏರೋಡೈನಮಿಕ್ಲಿ ತುಂಬ ಬ್ಯಾಡ್ ಅದು. ನಾವು ಹೈ ಸ್ಪೀಡ್ಸ್ ಏನಾದರೂ ಹೋಗ್ತೀರಿ ಹಯಾಬುಸಲ್ಲಿ ಅಂತಂದರೆ ನೆಕ್ಸ್ಟ್ ದಿನ ಫುಲ್ಲು ಕತ್ತು ಭುಜ ಎಲ್ಲ ನೋವು ಹಿಡ್ಕೊಂಡ್ಬಿಡುತ್ತೆ. ಬಟ್ ಎಕ್ಸ್ಲೈಟಲ್ಲಿ ಅಂದರೆ ಆರಾಮು, ಏನು ತಲೆನೋವು ಇರಲ್ಲ. ಬಟ್ ಒಂದೇನು ಅಂದರೆ ಟೆಂಪ್ರವರಿ ಪೇನ್ ಇರುತ್ತೆ ಹೆಲ್ಮೆಟ್ ಯೂಸ್ ಆಗೋ ತನಕ, ಅದು ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಆಗಿರುತ್ತೆ. ಮತ್ತು ರೈಡ್ ಮಾಡೋದಕ್ಕೂ ಜಾಸ್ತಿ ಮಜಾ ಬರೋದಿಲ್ಲ. ಇವಾಗ ಅಷ್ಟೇ ಚೀಕ್ಸ್ ಹತ್ರ ಎಲ್ಲ ಫುಲ್ಲು ನೋವ್ತಾ ಇದೆ. ಅದರಲ್ಲಿ ಪ್ಯಾಡಿಂಗ್ಸ್ ಏನಿದೆಯಲ್ಲ ಅದನ್ನ ನಾನು ಯಾರ ಹತ್ರನೂ ಕೇಳೋಕ್ಕಾಗಲ್ಲ. ಏನಕ್ಕೆ ಅಂತಂದರೆ ಇದು ಕ್ಯಾರಿ ಮಾಡಿರೋದು ಬೇರೆ ಕಂಟ್ರಿಯಿಂದ. ಸೊ ಇದ್ರ ಬಗ್ಗೆ ಏನಾದರೂ ಕೇಳಬೇಕಂದ್ರೆ ಮತ್ತೆ ಅದೇ ಕಂಟ್ರಿಗೆ ಹೋಗಿ ಆ ಸ್ಟೋರ್ ಅವ್ರನ್ನೇ ಕೇಳಬೇಕು. ನಾನು ಇಲ್ಲಿ ಯಾವುದಾದ್ರೂ ಬೆಂಗಳೂರಲ್ಲಿರೋ ಸ್ಟೋರಲ್ಲಿ ತೊಗೊಂಡಿದ್ದಿದ್ರೆ ಅವ್ರಿಗೆ ಫೋನ್ ಮಾಡಿಬಿಟ್ಟು ಇಂಥ ಇಶ್ಯೂ ಇದೆ ಅಂತ ಕೇಳಿದರೆ ಅವ್ರೊಂದು ಸೊಲ್ಯೂಷನ್ ಹೇಳಿರೋರು. ಬಟ್ ನಾನು ಬೇರೆ ಕಂಟ್ರಿಯಿಂದ ತರಿಸಿರೋದ್ರಿಂದ I am not in the position to ask anyone. So ನನಗೆ ಯಾರು ಕ್ಯಾರಿ ಮಾಡಿದ್ರಲ್ಲ ಅವ್ರಿಗೂ ಕೇಳಿದೆ, ಅವ್ರಿಗೂ ಸೇಮ್ ಇಶ್ಯೂ ಇದೆ. ಬಟ್ ಯೂಸ್ಡ್ ಆಗೋದ್ರೆ ಏನಿಲ್ಲ, ಆರಾಮಾಗಿ ಬ್ಯಾಲಕ್ಲಾವ್ ಹಾಕೊಂಡ್ರೆ ಅಷ್ಟೊಂದೇನು ಇಶ್ಯೂ ಆಗಲ್ಲ ಅಂತ ಹೇಳ್ತಾ ಇದ್ರು. ಬಟ್ ಬ್ಯಾಲಕ್ಲಾವ್ ಹಾಕೊಂಡ್ರೆ ನಾನು ಮಾತಾಡೋಕ್ಕಾಗೋದಿಲ್ಲ. ನನ್ನ LS2 ಹೆಲ್ಮೆಟ್ಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಮೋಟೋ ವ್ಲಾಗಿಂಗ್ ಬಂದು ನನ್ನ LS2 ಅಲ್ಲೇ ಆರಾಮಾಗಿ ಮಾಡ್ಬೋದು. ಅದು ಹಾಕೊಳ್ಳೋದಕ್ಕೂ ಕಂಫರ್ಟಬಲ್ ಆಗಿದೆ. ಅದರಲ್ಲಿ ನಮ್ಮ ಚಿನ್ ಇರುತ್ತಲ್ಲ ಫುಲ್ ಕವರ್ ಆಗಿರುತ್ತೆ. ಸೊ ಅದು ಕವರ್ ಆಗಿರೋದು ಏನು ಮೇನ್ ಪಾಯಿಂಟ್ ಅಂತಂದ್ರೆ ನಮ್ಮ ಮೈಕ್ ಸೆಟ್, ಯಪ್ಪ ಆ ಕಡೆ ಜಾಗ ಇದ್ರು ಹೋಗ್ರಪ್ಪ. ಸೊ ಹೆಲ್ಮೆಟ್ ಹೇಳ್ತಿದ್ನಲ್ವಾ, ಅದು ಚಿನ್ನ ಹತ್ರ ನಮಗೆ ಕವರ್ ಆಗಿರ್ಬೇಕು ಕಂಪ್ಲೀಟ್ ಆಗಿ ಹೆಲ್ಮೆಟ್ ಮೋಟೋ ವ್ಲಾಗಿಂಗ್ಗೆ. ಸೊ ಒನ್ ಥಿಂಗ್ ಏನು ಅಡ್ವಾಂಟೇಜ್ ಅಂತಂದ್ರೆ ನಮ್ಮ ಮೈಕ್ ಕುಂತ್ಕೊಳೋದೇ ಚಿನ್ನ ಹತ್ರ. ಸೊ ಅಂಡರ್ ನೀತ್ ನಮಗೆ ಫುಲ್ ಕವರ್ ಇದ್ರೆ ವಿಂಡ್ ಬ್ಲಾಸ್ಟ್ ಎಲ್ಲ ಜಾಸ್ತಿ ಇರೋದಿಲ್ಲ. ಸೊ ಎಕ್ಸ್ಲೈಟು ಇದು ಕಂಪ್ಲೀಟ್ಲಿ ಮಾಡಿರೋದು ಟ್ರ್ಯಾಕ್ಗೋಸ್ಕರ, ಮೋಟೋ ವ್ಲಾಗಿಂಗ್ಗೆ ಯೂಸ್ ಮಾಡೋಕ್ಕಾಗೋದಿಲ್ಲ. ನಾವು ಒಂದು ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಲೇಬೇಕು. ಇದರಲ್ಲಿರುವಂಥ ಏರೋಡೈನಮಿಕ್ಸ್ ಎಲ್ಲ ನಾವು LS2 ಅಲ್ಲಿ ಹುಡ್ಕೋಕ್ಕಾಗೋದಿಲ್ಲ. ಸೊ ಕಂಪೇರ್ ಟು this ನನ್ನ ಪ್ರಕಾರ ನನ್ನನ್ನು ಕೇಳೋಂಗಿದ್ರೆ LS2 ಅಲ್ಲೇ ಪ್ರಾಪರ್ ಮೋಟೋ ವ್ಲಾಗಿಂಗ್ ಸೆಟಪ್ ಮಾಡೋಕ್ಕಾಗೋದು. ಅದಕ್ಕೆ ನೋಡ್ತಾ ಇದ್ದೀನಿ, LS2 ಅಲ್ಲಿ ಕಾರ್ಬನ್ ಫೈಬರ್ದೇ ಇದೆ ಥಂಡರ್ ಅಂತ. ಸೊ ಅದೇನಾದರೂ ಆದರೆ ತೊಗೊಂಡು ಅದ್ರ ಮೇಲೆ ಮೋಟೋ ವ್ಲಾಗಿಂಗ್ ಸೆಟಪ್ ಮಾಡಿಕೊಂಡು ಇದು ನಮ್ಮ ಅಣ್ಣಗೆ ಯಾರಿಗಾದ್ರೂ ಕೊಡ್ತೀನಿ. ನೀವು ಅಷ್ಟೇ, ಯಾರಾದರೂ ಮೋಟೋ ವ್ಲಾಗಿಂಗ್ ಮಾಡ್ತಿದ್ದೀರಿ ಅಂತಂದರೆ ನಿಮ್ಗೇನು ಎಕ್ಸ್ಪೆನ್ಸಿವ್ ಹೆಲ್ಮೆಟೇ ಬೇಕಾಗಿಲ್ಲ. Normal helmet with proper wind blast ಇಲ್ದಿರೋಂಥ helmet ಇದ್ದರೆ ಆರಾಮಾಗಿ ನೀವು ಅದರಲ್ಲೇ ಸೆಟಪ್ ಮಾಡ್ಕೊಬೋದು. ಮತ್ತು ನಾನು ಯೂಸ್ ಮಾಡ್ತಾ ಇರೋ ಕ್ಯಾಮ್ರಾನು ಅಷ್ಟೇ, Insta360 Ace Pro ಅಂತ. ನಾನು ತೊಗೊಂಡಾಗ 43ರಿಂದ 45 ಸಾವಿರ ಇದ್ದಿದ್ದು. ಸೊ ನಾನು ತಗೊಂಡಿರೋ ಅಂಥ ಹೆಲ್ಮೆಟ್ಟು ಮತ್ತು ಇದಕ್ಕೆ ಯಾವ ಮೈಕು, ಯಾವ ಮೌಂಟ್ ಯೂಸ್ ಮಾಡಿದ್ದೀನಿ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೀವೇನಾದರೂ ವ್ಲಾಗಿಂಗ್ ಸೆಟಪ್ ಏನಾದರೂ ಮಾಡಬೇಕಂದ್ರೆ ನಿಮ್ಗೊಂದು ಸ್ವಲ್ಪ ಯೂಸ್ಫುಲ್ ಆಗುತ್ತೆ. ಮತ್ತು ಇನ್ನೊಂದು ಮೇನ್ ಪ್ರಾಬ್ಲಮ್ ಏನು ಅಂತಂದರೆ ಎಕ್ಸ್ಲೈಟಲ್ಲಿ ವಿಂಡ್ ಬ್ಲಾಸ್ಟ್ ಒಂದು ಸ್ವಲ್ಪ ಜಾಸ್ತಿ ಇದೆ. ನೀವು ವಿಡಿಯೋ ಅಲ್ಲೇ ನೋಡ್ತಾ ಇರ್ಬೋದು. ಸ್ವಲ್ಪ ಲೌಡ್ ಎಕ್ಸಾಸ್ಟ್ ಇರೋಂಥ ಗಾಡಿ ಆಗಿರೋದ್ರಿಂದ ಪರವಾಗಿಲ್ಲ, ಮ್ಯಾನೇಜ್ ಮಾಡ್ಬೋದು. ಆದರೆ ಹಯಾಬುಸಲ್ಲಿ ಏನಾದರೂ ನಾವು ಈ ಹೆಲ್ಮೆಟ್ ಹಾಕ್ಕೊಂಡು ವಿಡಿಯೋ ಮಾಡ್ತೀರಿ ಅಂತಂದರೆ ಕಷ್ಟ ಆಗೋಗುತ್ತೆ. ಏನಕ್ಕೆ ಅಂದರೆ ಸ್ಟಾಕ್ ಎಕ್ಸಾಸ್ಟ್ ಅಲ್ವಾ, ಒಂದು ಸ್ವಲ್ಪ ವಿಂಡ್ ಬ್ಲಾಸ್ಟ್ ಎಲ್ಲ ಜಾಸ್ತಿ ಇರುತ್ತೆ, ಅದರಲ್ಲಿ ಏನೇನು ಕ್ಯಾಪ್ಚರ್ ಆಗೋದಿಲ್ಲ. ಹಾಗೆ ಪೆಟ್ರೋಲ್ ಹಾಕ್ಸೋಣ. ಆಲ್ಮೋಸ್ಟ್ ಆಲ್ ಆಗಿತ್ತು, ಹಾಫ್ ಟ್ಯಾಂಕ್ ಏನೋ, ಇವಾಗ ಇನ್ನೊಂದು ಸ್ವಲ್ಪ ಮಾಡಿಸೋಣ. ಸೊ ಎಸ್, ಇಷ್ಟಿತ್ತು ಎಕ್ಸ್ಲೈಟು ಮತ್ತು ಮೋಟೋ ವ್ಲಾಗಿಂಗ್ ಸೆಟಪ್ ಬಗ್ಗೆ. ಇನ್ನೇನಾದರೂ ಹೆಲ್ಪ್ ಬೇಕು ಅಂತಂದರೆ ನನಗೆ ಕಮೆಂಟಲ್ಲಿ ಹಾಕಿರಿ, ಆದಷ್ಟು ನನಗೆ ಗೊತ್ತಿರೋ ನಾಲೆಜ್ ಪ್ರಕಾರ ನಿಮಗೂ ಒಂದು ಸ್ವಲ್ಪ ತಿಳಿಸ್ಕೊಡ್ತೀನಿ. ಸೊ ರೈಡ್ ಪೂರ್ತಿ ಕಂಪ್ಲೀಟಾಗಿ ಮೋಟೋ ವ್ಲಾಗಿಂಗ್ ಸೆಟಪ್ಪು ಹೆಲ್ಮೆಟ್ ಬಗ್ಗೆ ಮಾತಾಡಿದ್ದೆ ಆಯಿತು. ರೈಡ್ನಂತೂ ಎಂಜಾಯ್ ಮಾಡೋಕ್ಕಾಗಲಿಲ್ಲ. ಸೊ ನಿಮಗೂ ಈ ವಿಡಿಯೋ ಒಂದು ಸ್ವಲ್ಪ ಹೆಲ್ಪ್ ಆಗಿದೆ ಅಂತ ಅನ್ನಿಸ್ತಿದೆ. ನೀವೇನಾದರೂ ಮೋಟೋ ವ್ಲಾಗಿಂಗ್ ಸೆಟಪ್ ಮಾಡಬೇಕು ಒಳ್ಳೆ ಬಜೆಟಲ್ಲಿ ಅಂತಂದರೆ ನನಗೆ ಹೇಳಿರಿ, ಆದಷ್ಟು ನಾನು ರಿಸರ್ಚ್ ಮಾಡಿ ನಿಮಗೆ ಏನಂತ ತಿಳಿಸ್ತೀನಿ. ಆಗಿದೆ ಅಣ್ಣ, ಓಕೆ thanks. ಹಿಡ್ಕೊಂಡೇ ಇರಬೇಕದು, ಬಿಟ್ಟರೆ ಹೋಯ್ತು ಕತೆ. ಆರಾಮಾಗಿ ಹೋಗಿ ಒಂದು ಸ್ವಲ್ಪ ರೈಡ್ನ ಎಂಜಾಯ್ ಮಾಡಿಕೊಂಡು ಒಳ್ಳೆ ಬ್ರೇಕ್ಫಾಸ್ಟ್ ಜಾಗದಲ್ಲಿ ನಿಲ್ಸೋಣ. ನಾನಂತಲೇ ಅಲ್ಲ, ಮೋಸ್ಟ್ ಆಫ್ the YouTubers ನೋಡಿದ್ದೀನಿ, ಎಲ್ಲರ ಹತ್ರ ಒಳ್ಳೊಳ್ಳೆ ಕಾಸ್ಟ್ಲಿ ಹೆಲ್ಮೆಟೇ ಇರುತ್ತೆ. ಬಟ್ ಸ್ಟಿಲ್ ಅವರು ವೀಡಿಯೋ ಮಾಡೋದೆಲ್ಲ ಲೋ ಬಜೆಟಲ್ಲೇ, ಲೈಕ್ 10,000 to 15,000 ಒಳಗಡೆ ಇರೋವಂಥ ಹೆಲ್ಮೆಟಲ್ಲೇ. ಜಾಸ್ತಿ ಕಾಸ್ಟ್ಲಿ ತೊಗೊಂಡ್ರೆ ಇದೇ ಒಂದು ಸ್ವಲ್ಪ ಹಿಂಸೆ. ಏರೋಡೈನಮಿಕ್ಲಿ ಪರ್ಫೆಕ್ಟಾಗಿರುತ್ತೆ, ಬಟ್ ಒಂದೇನಂದರೆ ವಿಂಡ್ ಬ್ಲಾಸ್ಟ್ ಎಲ್ಲ ಜಾಸ್ತಿ, ನಿಮಗೆ ವೀಡಿಯೋ ನೋಡೋದಕ್ಕೂ ಮಜಾ ಬರೋದಿಲ್ಲ. ಆಹಾ, ಪಾಪ್ಸ್ ಅಂತೂ ಅಲ್ಟಿಮೇಟ್ ಹೋಗಿ ಇದ್ರಲ್ಲಿ. ನಮ್ಮ ಹಯಾಬುಸಾಗೂ ಎಕ್ಸಾಸ್ಟ್ ಬರ್ತಿದೆ, ಸಖತ್ ಎಕ್ಸೈಟೆಡ್ ಆಗಿದ್ದೀನಿ ಹೋಗಿ. ಫುಲ್ ಸಿಸ್ಟಮ್ಮು, ಓಹೋ ಹೋ ಹೋ ಹೋ, ಯಾಕೆ ಕೇಳ್ತೀರಾ, ಓಡಿಸೋದಕ್ಕಂತೂ ಎಕ್ಸ್ಟ್ರೀಮ್ ಫನ್ ಇರುತ್ತೆ. ನಿಮಗೆ ವೀಡಿಯೋ ನೋಡೋರ್ಗೂ ಅಷ್ಟೇನೆ ಅಲ್ಟಿಮೇಟ್. ಆಲ್ರೆಡಿ ನಾನು ಈ ಹೆಲ್ಮೆಟಲ್ಲಿ ವೀಡಿಯೋ ಮಾಡಿದ್ದೀನಿ, ಸೊ ಆ ವಿಡಿಯೋ ಲಿಂಕ್ನ ನಾನು ಮೇಲೆ ಹಾಕಿರ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಸ್ಟಾಕ್ ಎಕ್ಸಾಸ್ಟ್ ಹಾಕ್ಕೊಂಡು ಈ ಹೆಲ್ಮೆಟ್ ಓಡಿಸಿದ್ರೆ ಯಾವ ಥರ ವಿಂಡ್ ಬ್ಲಾಸ್ಟ್ ಕ್ಯಾಪ್ಚರ್ ಆಗುತ್ತೆ ಮತ್ತು ಈ ಥರ ಲೌಡ್ ಎಕ್ಸಾಸ್ಟ್ ಹಾಕ್ಕೊಂಡು ಓಡಿಸಿದ್ರೆ ಹೆಂಗಿರುತ್ತೆ ಅಂತ ಚೆಕ್ ಮಾಡೋದಕ್ಕಂತ ಮಾಡ್ತಿರೋದು. ಅದೇ ಈ ಹೆಲ್ಮೆಟಲ್ಲಿ ಜಾಸ್ತಿ ವಿಂಡ್ ಬ್ಲಾಸ್ಟ್ ಕ್ಯಾಪ್ಚರ್ ಆಗುತ್ತೆ.
ಓಕೆ, ನನ್ನ ಪ್ರಕಾರ ಆರಾಧ್ಯ ಬಂತು ಅದೇ ಮುಂದೆನೆ. ಸೊ ಮುರುಗನ್ನು ಹೋಗೋಣ ಅಂದ್ಕೊಂಡ್ರೆ, ಬಟ್ ಮಸಾಲೆ ದೋಸೆ ತಿಂದು ಜಾಸ್ತಿ ದಿನ ಆಗಿತ್ತು. ಸೊ ಅದಕ್ಕೆ ಆರಾಧ್ಯಕ್ಕೆ ಹೋಗೋಣ. ಇಲ್ಲಿ ಒಳ್ಳೆ ದೋಸೆಗಳು ಸಿಗುತ್ತೆ. ಅಣ್ಣ ಡ್ಯಾನ್ಸ್ ಆಡ್ತಿದ್ದಾನೆ. ಓಕೆ, ಆರಾಧ್ಯಕ್ಕೆ ಬಂದಿದ್ದೀರಿ, ಒಳ್ಳೆ ದೋಸೆ ತಿನ್ಕೊಂಡು ಓಡೋಣ ಬನ್ನಿ.
ಸೊ ನಮ್ಮ ಆರ್ಡರ್ ಬಂದಿದೆ ಮುಳಬಾಗಲ್ ಚೀಸ್ ಮಸಾಲೆ ದೋಸೆ. ಇದು ಏನೋ ಸ್ವೀಟ್, ಇದು ಸ್ವೀಟ್ ಅನ್ನೋ ಥರ ಇದೆ. ಇನ್ನು ಅದು ಬಂದು ಮುಳಬಾಗಲ್ ದೋಸೆ ನಾರ್ಮಲ್ಲು ಮಹೇಶ್ ಹೇಳಿರೋದು. ಸೊ ಎಸ್, ಬನ್ನಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಬಿಡೋಣ.
ಇವಾಗ ಒಂದು ಟೀ ಇಲ್ಲ ಕಾಫಿ ಬ್ರೇಕ್ ಹಾಕೋಣ ಅಂತ ಹೋಗ್ತಾ ಇದ್ದೀರಿ. ಮುಂದೆಗಡೆ ಒಂದು ಒಳ್ಳೆ ಟೀ ಸ್ಟಾಲ್ ಇದೆ, ಅಲ್ಲಿ ನಾವು ಮುಳ್ಬಾಗಲ್ ದೋಸೆ ತಿನ್ನೋವಾಗ ನಿಲ್ಸಿದ್ರಿ, ತುಂಬ ಚೆನ್ನಾಗಿತ್ತು. ಅಣ್ಣವ್ರು ನೋಡ್ರಿ ಎಷ್ಟು ಆರಾಮಾಗಿ ಆಪೋಸಿಟಲ್ಲಿ ಬರ್ತಿದ್ದಾರೆ. ಕೋಲಾರಲ್ಲಿ ಇದೇ ಕ್ರೇಜಿ ಥಿಂಗು, ಹೆಂಗಂದ್ರೆ ಹೆಂಗೆ ನುಗ್ತಾ ಇರ್ತಾರೆ. ಅಕ್ಕ ಕಬಡ್ಡಿ ಆಡ್ತವ್ರೆ ನೋಡ್ರಿ. ಏನಪ್ಪ ಜನರು ಕಿವಿಯಲ್ಲಿ ಫೋನ್ ಹಿಡ್ಕೊಂಡು ಗಾಡಿಗಳು ಬರ್ತಾರ, ಅದು ರೈಟಲ್ಲಿ ಲೆಫ್ಟ್ ಕಡೆ ತಿರ್ಕೊಂಡು ಹೋಗ್ತಾ ಇರೋದು.
ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆಲ್ಲ ಏನನ್ನಿಸ್ತು ಅಂತ ಹೇಳಿ. ಇದೊಂದು ಸ್ಮಾಲ್ ಏನನ್ನೋದು ಕ್ಲಾರಿಫಿಕೇಶನ್ ಥರ ಮಾಡಬೇಕಾಯಿತು, ಏನಕ್ಕೆ ಎಕ್ಸ್ಲೈಟ್ ಯೂಸ್ ಮಾಡ್ತಲ್ಲ ಅಂತ. ಇವಾಗ ವಿತ್ ಲೌಡ್ ಎಕ್ಸಾಸ್ಟ್ ನನ್ನ ಪ್ರಕಾರ ಚೆನ್ನಾಗಿರುತ್ತೆ. ಇದೇ ಫಸ್ಟ್ ಟೈಮ್ ನಾನು ಎಕ್ಸಾಸ್ಟ್ ಇರೋಂಥ ವೆಹಿಕಲ್ಲು ಎಕ್ಸ್ಲೈಟಲ್ಲಿ ಓಡಿಸ್ತಾ ಇರೋದು. ನನಗೂ ಗೊತ್ತಿಲ್ಲ ಹೆಂಗೆ ಬರುತ್ತೆ ಏನು ಎತ್ತ ಅಂತ. ಒಂದೇನು ಅಂತಂದರೆ ನಾನು ಆಗಲೇ ಹೇಳಿದ್ನಲ್ವ, ಎಕ್ಸಾಸ್ಟ್ ಇದ್ದಾಗ ವಿಂಡ್ ಬ್ಲಾಸ್ಟ್ ಅಷ್ಟೊಂದು ಮ್ಯಾಟರ್ ಆಗೋದಿಲ್ಲ. ಏನಕ್ಕೆ ಅಂದರೆ ನಮ್ಮ ಎಂಜಿನ್ ನಾಯ್ಸ್ ಇರುತ್ತಲ್ಲ, ಸೊ ಅದರಿಂದ ನಿಮಗೂ ವೀಡಿಯೋ ನೋಡೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಅದರಲ್ಲಿ ಬೇಜಾನ್ ಜನ ಕೂಡ ನನಗೆ ಕಮೆಂಟ್ ಮಾಡಿದ್ರಿ, ಮೋಟೋ ವ್ಲಾಗಿಂಗ್ ಸೆಟಪ್ಗೆಲ್ಲ ಹೆಂಗೆ ಏನು ಎತ್ತ ಅದು ಇದು ಅಂತ. ಆಲ್ರೆಡಿ ನಾನು ಇದು ಹೆಲ್ಮೆಟ್ ಸೆಟಪ್ದು ಒಂದು ವೀಡಿಯೋ ಮಾಡಿದ್ದೀನಿ, ಅದರದ್ದು ಒಂದು ಲಿಂಕ್ ಹಾಕಿರ್ತೀನಿ ಮೇಲೆ, ಅದ್ರಲ್ಲಿ ನೋಡ್ಕೊಂಬನ್ನಿ. ಎಲ್ಲ ನಾನು ಯೂಸ್ ಮಾಡಿರೋಂಥ ಎಲ್ಲ ಆಕ್ಸೆಸರೀಸನ್ನು ಅದರಲ್ಲಿ ಮೆನ್ಷನ್ ಮಾಡಿದ್ದೀನಿ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.